ಇಂದು ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ಚಂದ್ರಶೇಖರ್ ಎಚ್ ಟಿ ಅವರು ವಹಿಸಿದ್ದರು. ಹಿರಿಯ ಶಿಕ್ಷಕರಾದ ಶರೀಫ್ ಸರ್ ಮತ್ತು ಇತರ ಶಿಕ್ಷಕರು Bhaskar H, Thimmaraju K T, Shweta K N, Vijay R, Narasimhamurthy ಹಾಗೂ ಬೋಧಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಧ್ವಜಾರೋಹಣ ಕಾರ್ಯಕ್ರಮವನ್ನು ಶ್ರೀ ವಿಜಯಶಂಕರ್ ಸರ್ ನೆರವೇರಿಸಿದರು. ಅವರೊಂದಿಗೆ ನರಸಿಂಹನವರು, ಸುದರ್ಶನರವರು, ಎಸ್ ಡಿ ಎಂ ಸಿ ಅಧ್ಯಕ್ಷ ವೆಂಕಟೇಶ್ ರವರು ಉಪಸ್ಥಿತರಿದ್ದರು. ಬೂದುಗವಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕವಿತಾ ರಮೇಶ್ ಅವರು, ಸದಸ್ಯರಾದ ಗೋವಿಂದರಾಜು, ಕಾಂತರಾಜು, ಬಸವರಾಜು ಹಾಗೂ ಮಾಜಿ ಅಧ್ಯಕ್ಷ ಆನಂದ್ರವರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಇದೆಲ್ಲರ ಜೊತೆಗೆ ಸ್ನೇಹಪ್ರಿಯ ಗ್ರೂಪ್ನ ಸದಸ್ಯರು ಮತ್ತು ಸ್ಥಳೀಯ ಗ್ರಾಮಸ್ಥರು ಸಹ ಹಾಜರಾಗಿದ್ದರು. ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಉತ್ತಮ ರೀತಿಯಲ್ಲಿ ನೆರವೇರಿತು. Bureau report, Rashtra Dhwani news Kannada. ವರದಿಗಾರರು ಸುರೇಶ್ ಎನ್ ಯು, ಕೊರಟಗೆರೆ.